ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾದಾಮಿಯ ಸ್ನೇಕ್ ಮಹಾಂತೇಶ್ ಅವರ ಮನೆಯಲ್ಲಿ Nagara Panchami ಹಬ್ಬಕ್ಕೆ ನಿಜ ನಾಗರ ಹಾವಿಗೆ ಪೂಜೆ. Nagara Panchami ಹಬ್ಬ ಎಂದ್ರೆ ನಾಗರ ಹಾವಿಗೆ ಪೂಜೆ ಸಲ್ಲಿಸುವ ದೊಡ್ಡ ಹಬ್ಬ. Nagara Panchami ಹಬ್ಬದಂದು ನೂಲು, ಒಬ್ಬಟ್ಟು, ಕಡಲೆಕಾಳು ಸಮೇತ ಹಾಲು ಹುಯ್ಯುವುದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದ ಹಬ್ಬವಾಗಿದೆ. Nagara Panchami ಹಬ್ಬಕ್ಕೆ ಕಲ್ಲು ನಾಗಪ್ಪನಿಗೆ ಹಾಲು ಹುಯ್ಯುವುದು ಸರ್ವೇ ಸಾಮಾನ್ಯ. ಆದರೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಜಯನಗರದ ನಿವಾಸಿ ಸ್ನೇಕ್ ಮಹಾಂತೇಶ್ ಅವರ ಮನೆಯಲ್ಲಿ ನಿಜವಾದ ಹಾವುಗಳಿಗೆ ಪೂಜೆ ಸಲ್ಲಿಸಿದ್ದು ಬಹಳ ವಿಶೇಷವಾಗಿತ್ತು. ಬಾದಾಮಿಯ ಸ್ನೇಕ್ ಮಹಾಂತೇಶ್ ಅಂದ್ರೆ ಇಡೀ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನ ಹಿಡಿದು ಉರಗ ರಕ್ಷಕ ಎಂದೇ ಖ್ಯಾತಿ ಪಡೆದಿದ್ದಾರೆ. ಇವರು ಕರ್ನಾಟಕದ ಹೆಸರಾಂತ ಸ್ನೇಕ್ ಶ್ಯಾಮ್ ಅವರ ಹತ್ತಿರ ಹಾವು ಹಿಡಿಯೋದ್ರಲ್ಲಿ ತರಬೇತಿ ಪಡೆದು ಪರಿಣಿತಿಯನ್ನ ಹೊಂದಿದ್ದಾರೆ. ಎಲ್ಲೇ ಹಾವು ಬಂದ್ರೂ ಸ್ನೇಕ್ ಮಹಾಂತೇಶ್ ಅವರಿಗೆ ಫೋನ್ ಮಾಡಿದ್ರೆ ಹಾವು ಹಿಡಿದು ಸುರಕ್ಷಿತವಾಗಿ ಅರಣ್ಯಕ್ಕೆ ಬಿಡುವ, ಉರಗ ರಕ್ಷಣೆ ಮಾಡುವ ಕೆಲಸದಲ್ಲಿ ನಿರತರಾಗ್ತಾರೆ. ಹಾವುಗಳು ಪರಿಸರ ಸ್ನೇಹಿಯಾಗಿವೆ, ಅವುಗಳನ್ನ ಕೊಲ್ಲಬೇಡಿ, ನನ್ನನ್ನ ಸಂಪರ್ಕಿಸಿ ಎನ್ನುವುದು ಸ್ನೇಕ್ ಮಹಾಂತೇಶ್ ಅವರ ಸಂದೇಶವಾಗಿದೆ. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ದಂಡಿ ಹಿಡಿದು
ಮಾಡಿ.
ಹ್ಮ್ ದಂಡಿ ಈ ಕಡೆಯಿಂದ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.